ಹಾ ಹಾ
ತಸ್ಮೈ ಶ್ರೀ ಗುರುವೇ ನಮಃ.
ಹೌದು.
ಪ್ರಥಮದಲ್ಲಿ ಬಂದು ಯಾವ ಪಂಚಮುಖದ ಪರಮಾತ್ಮನ ಪಾದ ಕಮಲಕ್ಕೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸುತ್ತಾ,
ಸಲ್ಲಿಸುತ್ತ,
ಅದೇ ರೀತಿಯಾಗಿ ಯಾವ ಇವತ್ತಿನ ಈ ಒಡ್ಡೋಲಗ ಶಿವಸ್ಥಾನದ ಸೇವೆಗೆ ಒಡೆಯನಾಗಿರ್ತಕ್ಕಂಥ ಯಾವ ನನ್ನಪ್ಪ ಮೈಮಾಂತಕ ಮಾಳಿಂಗರಾಯನ ಪವಿತ್ರ ಪಾದಕ್ಕೂ ಕೂಡ ಅನಂತಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸುತ್ತಾ,
ಏನ್ರಿಪ್ಪ ಹಾ ಯಾರಿಪ್ಪ ನನ್ನಪ್ಪ ಸಲ್ಲಿಸುತ್ತ ಸಲ್ಲಿಸುತ್ತ,
ಅದಕ್ಕೆ ಇವತ್ತು ಯಾವ ನಮ್ಮ ಇಪ್ಪಿಗಡದ ಕರೆಮ್ಮದೇವಿಯ ಜಾತ್ರೆ ನಿಮಿತ್ತವಾಗಿ
ಹಾ ಏನೇನು ಮಾಡ್ಯಾರ ಗುರುಜಿಯವರ
ಜಾತ್ರೆ ಆಗಬಾರ್ದು, ಹತ್ತೊಂದು ತನ ಜಾಗರ ನಡೀಲಿ ಅಂತ ತಿಳ್ಕೊಂಡು ಒಂದು ರಾಜಾಪುರ ಡೊಳ್ಳಿನ ಸಂಘ, ಇನ್ನೊಂದು ಸ್ವಂತೂರು ಮುಗುಳಾಳ ಗ್ರಾಮದ ಸಿದ್ದು ಮೇಂದು ಹಿಂಗೆ ಎರಡ ಡೊಳ್ಳಿನ ಕಲಾಗಾನ ಸಂಘಗಳನ್ನು ಕೂಡ್ಸ್ಯಾರ,
ತಿಳ್ಕೊಂಡು ಹಾ ಹೌದು ಕೂಡ್ಸ್ಯಾರಪ್ಪ. ಒಂದು ಹರಿದೇಶಿ ಒಂದು ನಾಗೇಶಿ
ಎರಡು ಮ್ಯಾಳಗಳನ್ನು ಕೂಡ್ಸ್ಯಾರ.
ಹಾ ಹಾ
ಅದಕ್ಕೆ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ದೈವಕ್ಕೆ ಒಂದು ವಿನಂತಿ ಅದು ಹೆಂಗಪ್ಪ ಅಂತ ಕೇಳಿದ್ರೆ,
ಏನ್ರಿಪ್ಪ ಗುರುಜಿಯವರ
ಇವತ್ತು ನೀವು ಹಾಡ್ತಿರ್ತಕ್ಕಂಥ ಹಾಡಿನಲ್ಲಿ ಆಗಲಿ, ಮಾತಾಡ್ತಿರ್ತಕ್ಕಂಥ ಮಾತಿನಲ್ಲಿ ಆಗಲಿ, ಬಾರ್ಸಾಡ್ತಿರ್ತಕ್ಕಂಥ ವಾದ್ಯದಲ್ಲಿ ಆಗಲಿ, ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಿ ಆಗಲಿ ತಪ್ಪು ದೋಷಗಳಾಗ್ತಾವ.
ಅಕ್ಕವ್ರಿಪ್ಪ ಅಕ್ಕವ
ಆಗಿರ್ತಕ್ಕಂಥ ತಪ್ಪನ್ನುವಂಥದರ ಬಗೆ ಒತ್ತಿ ಒಪ್ಪನ್ನುವಂಥದನ್ನ ಎತ್ತಿ ಹೊತ್ತೊಂದು ತನ ಎತ್ತಿ ಸ್ವೀಕಾರ ಮಾಡ್ಬೇಕಂತ ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿ, ಶರಣ ಶರಣಾರ್ಥಿ.
ಹೇಳುತ್ತ.
ಅದಕ್ಕೆ ತಮ್ಮ ಯಾವ ಹಿರಿಯರಾಗಿರ್ತಕ್ಕಂಥವ್ರು ಕೆಲವೊಂದು ನಿಯಮಗಳನ್ನು ಹೇಳಿದ್ರು.
ಹಾ ಏನಪ್ಪ ಏನ್ ಹೇಳ್ಯಾರು ಬಲ್ಲವ್ರ ಮಾತ?
ಏನ್ ಹೇಳ್ಯಾರಪ್ಪ ಅಂತ ಕೇಳಿದ್ರೆ, ಅವ್ರು ಹೇಳಿದ್ದು ಚಲೋ ಆಗೈತಿ, ನಾವು ಮಾಡೋದು ಚಲೋ ಆಗೈತಿ.
ಏನ್ರಿಪ್ಪ
ಹೆಂಗಪ್ಪ ಅಂತ ಕೇಳಿದ್ರೆ, ಆ ಕಾಗಿ ಕುಂಡ್ರು ಕಟ್ಟ ಹೆಂಗ ಮುರಿತೈತೆ ಅಂತಾರಲ್ಲ,
ಹೌದು ಹಾ ಹಾ ಕಾಯಿ ಕುಂಡೋದಕ್ಕ, ಮಾವಿನಕಾಯಿ ಮುರಿದಕ್ಕ, ಮಾವಿನಕಾಯಿ ಹರ್ಕೊಂತ ತಿನ್ನೋದಕ್ಕ,
ಹಾ ತಂಗಿ ಮುರಿದಕ್ಕೆ ಚಾಟೆ ಅಂತ ಹೆಂಗ ಅಂತಾರಲ್ಲ, ಹಂಗ ಇವತ್ತು ಯಾಕಪ್ಪ ಅಂತ ಕೇಳಿದ್ರೆ, ಸಿದ್ದುನ ಮ್ಯಾಲಿಗೆ ಮಾತಾಡಕ್ ಬರ್ಬೇಕಾಗಿರ್ತಕ್ಕಂಥ ಮಾಸ್ತರ್ ಆಗಿರ್ತಕ್ಕಂಥವ್ರು ಊರ್ ಮಠ ಬಂದಿದ್ರು.
ಹಾ ಹಾ
ಅವ್ರ ಮ್ಯಾಲೊಳಗ ತಾಳ ಬಡಿಯವ್ರು ತೀರ್ಕೊಂಡಿದ್ದಕ್ಕಾಗಿ
ಆ ಗಾಡಿ ಹತ್ತ ಹೋಗೈತಿ.
ಆ ಬರ್ಬೇಕಾಗಿರ್ತಕ್ಕಂಥ ಮಾಸ್ತರ್ ಅವ್ರು ಬಂದಿಲ್ಲ.
ಹೌದು.
ಅದಕ್ಕಿನ್ನ ಹೊತ್ತೊಂದು ಮಠ ಯಾವುದೇ ರೀತಿ ಮಾಡಿ ಬೆಳಗ್ ಮಾಡ್ಬೇಕಂತ ತಿಳ್ಕೊಂಡು ಕಮಿಟಿ ಅವ್ರು ಏನ್ ಮಾಡ್ರಪ್ಪ ಅಂತ ಕೇಳಿದ್ರೆ,
ಏನ್ ಮಾಡ್ಯಾರ ಗುರುಜಿ ಅವರು?
ಆ ಸಿದ್ದುಗ ಮತ್ತ ಆಚೆ ಕಡೆ ಹಾಡ್ತಿರ್ತಕ್ಕಂತ ಮಾಲಾ ತಂಗಿಗೆ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರೆ, ಹೆಣ್ಣ ಗಂಡ ಬೆಳೆಸುತ್ತ ಹಾಡುವಂತ ಕೆಲಸ ಅವ್ರಿಗೆ ನೇಮಿಸ್ಯಾರ.
ಹಾ ಹಚ್ಚಾರಪ್ಪ.
ಇನ್ನು ನಮಗ ಮತ್ತು ಸರ್ಜೋಡಿ ಮಾತಾಡ್ಲಿಕ್ಕೆ ಬಂದಿರ್ತಕ್ಕಂತ ಮಾಸ್ತರ್ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರೆ,
ಏನ್ ಹಚ್ಚಾರ ಕುಸ್ತಿ?
ಏನ ಮಾನವರ ಶ್ರೇಷ್ಠದಾರು ಅಥವಾ ಈ ಪಶು ಪ್ರಾಣಿಗಳ ಶ್ರೇಷ್ಠದಾವು, ಅದಕ್ಕೆ ಯಾರ್ಯಾರು ಎಷ್ಟೆಷ್ಟು ಮಟ್ಟಿಗೆ ನಿಲ್ಲಿಕೆ ಅದಲ್ಲ ನಿಮ್ಗೆ ಅಷ್ಟರ ಮಟ್ಟಿಗೆ ಸಂವಾದ ರೂಪದೊಳಗೆ ಚರ್ಚೆ ಆಗ್ಲಿ ಅಂತ ತಿಳ್ಕೊಂಡು ಹೇಳಿ ಹೋಗ್ಯಾದಾರ.
ಹಾ ಹೌದು. ಹಾ ಹೌದು.
ಅದಕ್ಕ ಏನಪ್ಪಾ ಅಂತ ಕೇಳಿದ್ರೆ, ಇವತ್ತಿನ ದಿವಸ ಎರಡು ವಿಷಯಗಳನ್ನ ಇಟ್ಟಾರ.
ಏನೇನ್ ಇಟ್ಟಾರಪ್ಪ?
ಏನ ಮಾನವ ಅಂತಕ್ಕಂಥ ಜೀವರಾಶಿ ಶ್ರೇಷ್ಠದು ಅಥವಾ ಪ್ರಾಣಿ ಅಂತಕ್ಕಂಥ ಜೀವರಾಶಿ ಶ್ರೇಷ್ಠದು ಅಂತಕ್ಕಂಥ ವಿಷಯ ಇಟ್ಟಾರ.
ಹಾ ಹೌದು ಹೌದು
ಅದಕ್ಕೆ ಈಗಾಗಲೇ ನಾವು ಕುರುಗಿ ಕೋಳಗಿಟ್ಟಮ್ಮ ಅಂತಂದ್ರೆ ಈಗ ನಾವು ಪಾಲು ಹಿಡಿಬೇಕಾದದ್ದು ನಮಗೆ ಬಂದೈತಿ.
ಹೌದು, ಹಿಡಿಬೇಕಲ್ಲಪ್ಪ.
ಅದಕ್ಕೆ ಇರ್ಲಿ, ಇವತ್ತಿನ ದಿವಸ ಮಾನವರಂತಕ್ಕಂಥವ್ರು ಶ್ರೇಷ್ಠದಾರ.
ಹಾ
ಹೆಂಗಪ್ಪ ಅಂತ ಕೇಳಿದ್ರೆ, ಅಂಡಜ ಪಿಂಡಜ ಜಲಜ ಉದ್ಮಿಜ ಎಂಬತ್ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಯವನಿಗಳನ್ನು ತಿರುಗಿ ಕೊನೆಯದಾಗಿ ಬಂದಿರತಕ್ಕಂತ ಈ ಮಾನವ ಜನ್ಮ.
ಹೌದು ಹೌದು ಹೌದಪ್ಪ, ಎಷ್ಟೈತಿ?
ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದು ನಾವು ನೀವೆಲ್ಲ ಎದಕ್ಕೆ ಬಂದೀವಿ, ಏನ್ ಮಾಡ್ಬೇಕಾಗ್ಯದ, ಎಲ್ಲಿಗೆ ಹೋಗ್ಬೇಕಾಗ್ಯದ ಅಂತಕ್ಕಂಥದ್ದು ಅರ್ಥ ನಡೆಯುವುದು ನಮ್ಮ ಧರ್ಮದ.
ಹಾ. ಹೌದು ಹೌದು, ಎಲ್ಲಿಗೆ ಹೋಗ್ಬೇಕು ಕಾಟ, ಎಲ್ಲಿಗೆ ಹೋಗಿ ಬರಿ, ಎಲ್ಲಿಗೆ ಬರಾಕತ್ತೆ ನಮಗೆ ಹೊರಬೇಕು
ಹಾ ಅನ್ನುವಂಥದ್ದು ನಮಗೆ ಅರಿಯುವಂತ ಜ್ಞಾನ ಇದ್ದಿದ್ದಕ್ಕಾಗಿ ಈ ಮಾನವನಿಗೆ ಶ್ರೇಷ್ಠ ಅಂತಕ್ಕಂಥ ಮಾತನ್ನು ಹೇಳ್ಯಾರ.
ಹಾ. ನಾ ಶಂಕರ ಹೇಳತ್ತನ್ರಿ,
ಅದಕ್ಕೆ ಯಾಕಪ್ಪ ಮಾನವರಿಗೆ ಶ್ರೇಷ್ಠ ಅಂದಾರ ಅಂತಂದ್ರೆ ತಮ್ಮ ಮಾನವರು ಬಹಳ ಚುರುಕೈತಿ.
ಚುರುಕತ್ತಿ.
ಯಾಕಂತ ಕೇಳಿದ್ರ ಈಗ ಆಕಾಶದೊಳಗ ಹಾರುವಂತ ಕಾರ್ ಗಾಡಿಗಳು ತೆಗಿಯಾಕತ್ತಾರ ತಮ್ಮ.
ಹಾ. ತೆಗಿತಾರಪ್ಪ ಮ್ಯಾಲ ಫ್ಯಾನ್ ಅದಕ್ಕ.
ಹಾ ಯಾಕಂದ್ರ ರೋಡಿಗೆ ದಾರಿ ಕೇಡಾಗ್ಬಾರ್ದಂತ ತಿಳ್ಕೊಂಡು ತೆಗೆದ್ರು, ಹೆಂಗ ತೆಗೆದ್ರು ಗೊತ್ತಿಲ್ಲ. ಈ ಊರಾಗ
ರೋಡ್ ಬೇರೆ ಹೆಚ್ಚಾಗ್ಬಾರ್ದು ತೆಗ್ದಾರ.
ಹಾ ಚಾವಿ ಹಾಕಿ ಗಾಡಿ ಬಿಟ್ಟಪ್ಪ ಅಂತಂದ್ರೆ ಸ್ಟೇಟ್ ನೇರವಾಗಿ ಮುಂದಿನವ್ರಿಗೆ ಹೋಗಿ ಇಳಿಯುವಂತ ಸೈನ್ಸ್ ಈ ರೀತಿಯಾಗಿ ಇವತ್ತಿನ ದಿವಸ ಮುಂದುವರೆದ.
ಹಾ. ಹೌದ್. ಮುಂದಿನ ಕಲಿಯುದಾಗ ಬರ್ತೈತೆಪ್ಪ, ನೀವು ಒಟ್ಟು ಅರ್ಥ ಮಾಡ್ಕೊರಿ.
ಅದಕ್ಕೆ ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ.
ಯಾಕಪ್ಪ ಅಂತಂದ್ರೆ ಈಗಾಗಲೇ ಸುರುವಿಗೆ ಸಂಘ ಚಾಲು ಆಗ್ಯದ.
ಹೌದು.
ಇನ್ನು ಅರವಾಟಿನ ಕಲಾ ಸಂಘದವರು ಮುಂದಿನ ಸಂಘನೊಳಗೆ ಬಂದ ಯಾವ ರೀತಿ ಹಾಡ್ತಾರ, ಯಾವ ರೀತಿ ಮಾತಾಡ್ತಾರ, ಯಾವ ರೀತಿ ಕೂಡಿರ್ತಕ್ಕಂಥ ದೈವಕ್ಕೆ ಮನರಂಜನೆ ಕಾರ್ಯಕ್ರಮ ಕೊಡ್ತಾರಂತಕ್ಕಂಥದ್ದು ನಾವು ನೀವೆಲ್ಲರೂ ಕೂತ್ಕೊಂಡು ಕೇಳೋಣಂತಕ್ಕಂಥ ಮಾತನ್ನ ಹೇಳ್ತಾ ನನ್ನ ಮಾತು ವಿರಾಮನ ನೀಡ್ತಾ ಇದ್ದೀನಿ.
ಬರ್ತಾರೆ. ಹಾ. ಹೌದು ಹೌದು, ಹುಲಿಯ.